ಈ ಹಳ್ಳಿಕಾರ್ ಗೋತಳಿ ಏನಿದೆ ಇದರ ಬಗ್ಗೆ ಇತಿಹಾಸನ ತಿರ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. 7-8 ವರ್ಷದ ಹಿಂದೆ ಬಂದಂಥ ವ್ಯಕ್ತಿ ಹಳ್ಳಿಕಾರ ಸಾಕೋದಕ್ಕೆ ಇದ್ರ ಬಗ್ಗೆ ಅವನಿಗೆ ಸರಿಯಾದ ಸಂಪೂರ್ಣ ಮಾಹಿತಿ ಇಲ್ಲ ಅಂತೇಳಿ ಯಾವುದೋ ಒಂದು ರೀತಿಯಲ್ಲಿ ಅವರು ಒಂದು ನಡವಳಿಕೆನ ನಡ್ಕೊಂಡು ಅವರು ಮುಂದುವರಿತಾ ಇರೋದ್ರಿಂದ ಅವನಿಗೆ ಲೀಗಲ್ ನೋಟಿಸ್ ಕೊಟ್ಟಿದ್ದೀವಿ. ಗೂಗಲ್ ಇದು ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಕೂಡ ನಾವು ಇದನ್ನು ಒಂದು ಕ್ಲಾರಿಫಿಕೇಷನ್ ಲೆಟರ್ನ ನಾವು ಅವ್ರಿಗೆ ಕಳಿಸಿದ್ದೀವಿ. ಇತ್ತೀಚೆಗೆ ಬಂದಂಥ ಒಬ್ಬ ವ್ಯಕ್ತಿ varthurusanthosh ಅಂತೇಳಿ ಅವರು ಹಳ್ಳಿಕಾರ್ ಒಡೆಯ ಅಂತಂತನ್ನೋ ಒಂದು ಹೆಸರನ್ನ ಇಟ್ಕೊಂಡು ಗೂಗಲಲ್ಲೆಲ್ಲ ಹಾಕ್ಕೊಂಡು ಅದ್ರ ಬಗ್ಗೆ ಹಳ್ಳಿಕಾರ್ ಬಗ್ಗೆ ಒಂದು ತಪ್ಪು ಸಂದೇಶವನ್ನು ಸಾರ್ತಾ ಇರುವಂಥದ್ದು, ಇದ್ರ ಬಗ್ಗೆ ನಾವು ಆಕ್ಷೇಪಣೆ ವ್ಯಕ್ತಪಡಿಸಿದ್ವಿ. ಅವರ ಹಿಂಬಾಲಕರು ಬಂದು ನಾವು ನಡೆಸಿದಂಥ ಒಂದು ಕಾರ್ಯಕ್ರಮದಲ್ಲಿ ಇದು ನಾವು ಪ್ರೀತಿಯಿಂದ ಕೊಟ್ಟಿರೋದು ಹಾಗೆ ಹೀಗೆ ಅಂತನ್ನುವಂಥದ್ದು ಅವರ ಒಂದು ಅಭಿಪ್ರಾಯ ಸಹ ತಿಳಿಸಿದರು. ಅದೆಲ್ಲ ಇದು ನಿಮ್ಗೆ ಗೊತ್ತೇ ಇದೆ. ಸೊ ನಾವು ಅವರು bigbossಗೆ ಹೋಗಿದ್ದಂಥ ಸಂದರ್ಭ ಆಗಿತ್ತು ಅದು. ಅವರ ಹಿಂಬಾಲಕರಿಗೆ ಆಗಿಯೇ ಅದನ್ನು ವೇದಿಕೆ ಸಿದ್ಧ ಮಾಡಿದ್ವಿ. ಈಗ ಅವರು ಬಂದ ನಂತರ ಅದನ್ನು ಸರಿಪಡಿಸ್ಕೊಂಡು ಇದನ್ನು ಏನು ಹಳ್ಳಿಕಾರ್ ಒಡೆಯ ಅಂತ ಏನು ಬಳಸ್ಕೊಳ್ತಾ ಇದ್ದಾರೆ, ಇದನ್ನು ತಪ್ಪು ತಿಳುವಳಿಕೆನ ಇದನ್ನು ತಿದ್ಕೊಂಡು ಇವರು ಅದನ್ನು ಸರಿಪಡಿಸ್ಕೊಂಡು ಮುಂದುವರಿದ್ದಾರೆ ಅಂತನ್ನುವಂಥದ್ದನ್ನ ನಾವು ಅಂದ್ಕೊಂಡಿದ್ವಿ. ಆ ವ್ಯಕ್ತಿ ಬಂದು ಈಗ ಒಂದು ಕಳೆದ ಒಂದು 5-6 ವರ್ಷದ ಹಿಂದೆ ಒಂದು 7-8 ವರ್ಷದ ಹಿಂದೆ ಬಂದಂಥ ವ್ಯಕ್ತಿ ಹಳ್ಳಿಕಾರ ಸಾಕೋದಕ್ಕೆ. ಅವನು ಒಬ್ಬ ಸಾಮಾನ್ಯ ಒಬ್ಬ ಹಳ್ಳಿಕಾರ ಪೋಷಕ ಅಷ್ಟೇ. ಸೊ ಈ ಒಂದು ಗೂಗಲಲ್ಲೆಲ್ಲ ಹಳ್ಳಿಕಾರ್ ಒಡೆಯ ಅಂತ ಹಾಕ್ಕೊಂಡಿರುವಂಥದ್ದು, ಆಮೇಲೆ chairman of all India Hallikar breed conservation committee ಅಂತ ಹಾಕಿರುವಂಥದ್ದು, ಇದೆಲ್ಲ ಒಂದು ತಪ್ಪು ಸಂದೇಶವನ್ನು ಕೊಡ್ತಾ ಇರುವಂಥದ್ದು. ಮುಂದಿನ ಪೀಳಿಗೆಗೆ ನಮ್ಮ ಈ ಹಳ್ಳಿಕಾರ್ ಗೋತಳಿ ಏನಿದೆ ಇದರ ಬಗ್ಗೆ ಇತಿಹಾಸನ ತಿರ್ಚುವಂಥ ಕೆಲಸ ಮಾಡ್ತಾಯಿದ್ದಾರೆ. ಸೊ ಇದು ಬೇಡ, ಇದು ಸರಿಯಲ್ಲ, ಇದು ತಪ್ಪು ಅಂತ ಹೇಳಿ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ. ಏಕೆ ಅಂತಂದರೆ ಅವರು ಒಬ್ಬ ಹಳ್ಳಿಕಾರ್ ಸಾಕುವಂಥ ಪೋಷಕ, ನಾವು ಮೊದಲೇ ಬೇರೆ ಥರಕ್ಕೆ ಲೀಗಲಾಗಿ ಮುಂದುವರಿಯೋದು ಬೇಡ ಅಂಥೇಳಿ ತಿಳುವಳಿಕೆ ಕೊಟ್ಟಿದ್ವಿ. ಯಾಕೆ ಅಂತಂದರೆ ಅವನಿಗೆ ನಿನ್ನೆ ಈಗಷ್ಟೇ 7-8 ವರ್ಷದಿಂದ ಬಂದಿದ್ದರಿಂದ ಇದ್ರ ಬಗ್ಗೆ ಅವನಿಗೆ ಸರಿಯಾದ ಸಂಪೂರ್ಣ ಮಾಹಿತಿ ಇಲ್ಲ ಅಂಥೇಳಿ ಸಂಪೂರ್ಣ ಮಾಹಿತಿನ ಅವನಿಗೆ ಕೊಟ್ಟಿದ್ವಿ. ಇಲ್ಲಿ ಹಳ್ಳಿಕಾರ್ ಜನಾಂಗದವರು ಕೂಡ ಅವ್ರಿಗೆ ಒಂದು ಮಾಹಿತಿ ಕೊಟ್ಟಿದ್ದರು. ಕಾಡುಗೊಲ್ಲ ಜನಾಂಗ ಯಾದವ ಕುಲದವರು ಕೂಡ ಅವ್ರಿಗೆ ಒಂದು ತಿಳುವಳಿಕೆ ತಿಳಿಸಿದರು. ನಾವೇನಿದ್ವಿ ಅಂತಂತಂದರೆ ನಾವು ಪಾರಂಪರಿಕವಾಗಿ ನಾವು ಹಳ್ಳಿಕಾರ್ ತಳಿನ ಸಾಕೊಂಡು ಪೋಷಣೆ ಮಾಡ್ಕೊಂಡು ಬರ್ತಾ ಇರುವಂಥ ಕುಟುಂಬದವ್ರು ನಾವುಗಳೇನಿದ್ವಿ, ನಾವುಗಳು ಕೂಡ ಅವನಿಗೆ ತಿಳುವಳಿಕೆ ಹೇಳಿದ್ವಿ. ಹಳ್ಳಿಕಾರ್ ಅಂತಂತಂದರೆ ಇವತ್ತಿಂದಲ್ಲ, ಇದು ತುಂಬ ಇತಿಹಾಸ ಇದೆ ಅಂತೆಲ್ಲ ಅವ್ರಿಗೆ ಹೇಳಿದ್ವಿ. ಆದರೂ ಅವರು ತಿದ್ಕೊಂಡಿಲ್ಲ. ಸೊ ಹಾಗಾಗಿ ತಿದ್ಕೊಳ್ಳದೇ ಇದ್ದಿದ್ದರಿಂದ ನಾವೇನು ಮಾಡಿದ್ವಿ, ಇವರು ಮತ್ತೆ ಅದನ್ನೇ ಮುಂದುವರ್ಸ್ಕೊಂಡು ನಾವು ಅದನ್ನು ನಾವು ಅವ್ರಿಗೆ ಮಾಹಿತಿ ಕೊಟ್ಟಿದ್ವಿ. ಆ ಮಾಹಿತಿನ ಕೇಳು ಕೂಡ ಅಂತ ಏನೋ ಒಂದು ಉದ್ದಟತನದಿಂದ ಯಾವುದೋ ಒಂದು ರೀತಿಯಲ್ಲಿ ಅವರು ಒಂದು ನಡವಳಿಕೆಯನ್ನು ನಡ್ಕೊಂಡು ಅವರು ಮುಂದುವರಿತಾ ಇರೋದ್ರಿಂದ ನಾವು ಅವನಿಗೆ ಲೀಗಲ್ ನೋಟಿಸ್ ಕೊಟ್ಟಿದ್ದೀವಿ. 2ನೇ ತಾರೀಕು ನಾವು ಅವನಿಗೆ ಲೀಗಲ್ ನೋಟಿಸ್ ಅವರ ಮನೆಗೆ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಇದು ಸರಿಯಲ್ಲ, ಇದು ತಪ್ಪು ಅಂತ ನಾವು ಹೇಳಿದ ಮೇಲೆ ಅವ್ನು ತಿದ್ಕೊಳ್ಳದೇ ಇದ್ದ ಕಾರಣ ನಾವು ಇದನ್ನು ಲೀಗಲ್ಲಾಗಿ ಮುಂದುವರಿತೀವಿ ಅಂತ ಅವತ್ತು ಆ ವೇದಿಕೆ ಮೇಲೆ ಹೇಳಿದ್ವಿ. ಸೊ ಹಾಗಾಗಿ ಇದು ನಮ್ಮ ಕರ್ನಾಟಕ ಜನತೆಗೆ, ನಮ್ಮ ಇದು ಗೂಗಲಲ್ಲಿ ಹಾಕಿರೋದ್ರಿಂದ ಅದು ವರ್ಲ್ಡ್ ವೈಡ್ ಇದು ತಪ್ಪು ಸಂದೇಶ ಹೋಗ್ತಾನೆ ಇರುತ್ತೆ. ಸೊ ಇದು ಯಾವ ಒಂದು ಆಧಾರದ ಮೇಲೆ ನೀವು ಇದನ್ನು ತಪ್ಪು ಸಂದೇಶವನ್ನು ನೀವು ಹಾಕಿದ್ದೀರಾ ಅಂಥೇಳಿ ಗೂಗಲ್ ಇದು ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಕೂಡ ನಾವು ಇದನ್ನು ಒಂದು ಕ್ಲಾರಿಫಿಕೇಷನ್ ಲೆಟರ್ನ ನಾವು ಅವ್ರಿಗೆ ಕಳಿಸಿದ್ದೀವಿ. ಸೊ ಹಾಗಾಗಿ ಇನ್ನೂ ರಿಪ್ಲೈ ಬಂದಿಲ್ಲ, ರಿಪ್ಲೈಗೋಸ್ಕರ ಕಾಯ್ತಾ ಇದ್ದೀವಿ. ಸೊ ಇದನ್ನು ನಮ್ಮ ಒಂದು ರಾಜ್ಯದ ಜನತೆಗೆ, ಹಳ್ಳಿಕಾರ್ ಯಾರು ಪಾರಂಪರಿಕವಾಗಿ ಸಾಕ್ತಾಯಿದ್ರು ಅವರ ಒಂದು ಪರವಾಗಿ, ಅವರ ಒಂದು ಕಡೆಯಿಂದ, ಅವರ ಎಲ್ಲರ ಸಪೋರ್ಟಿಂದ ನಾವೊಂದು ಇದನ್ನು ಲೀಗಲ್ಲಾಗಿ ನಾವು ಮೂವ್ ಮಾಡ್ತಾ ಇರುವಂಥದ್ದು. ಸೊ ಇದು ನಮ್ಮ ಜನಗಳಿಗೆ ಇದು ಗೊತ್ತಾಗಲಿ, ಹಳ್ಳಿಕಾರ್ ಬಗ್ಗೆ ಯಾರೇ ತಪ್ಪಾಗಿ ಅವರು ಒಂದು ಹೆಸರು ಕಟ್ಕೊಂಡು ಇನ್ನೊಂದು ಮತ್ತೊಂದು ಏನಾದ್ರೂ ಮಾಡಿದಂಥ ಪಕ್ಷದಲ್ಲಿ ನಾವು ಇದನ್ನು ಸುಮ್ಮನೆ ಬಿಡಲ್ಲ ಅಂತ ಈ ಒಂದು ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ನಾವು ಇದನ್ನು ಒಂದು ಲೀಗಲ್ಲಾಗಿ ನಾವು ಇದನ್ನು ಮುಂದುವರಿತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.